ಕರ್ನಾಟಕದಲ್ಲಿ ಆರಂಭಗೊಂಡಿರುವ ಹನಿಟ್ರ್ಯಾಪ್ ಹಂಗಾಮಾದ ಇವತ್ತಿನ ವಿಶೇಷ ಬೆಳವಣಿಗೆಗಳೇನು ಅನ್ನುವುದನ್ನು ನಿಮಗೆ ತೋರಿಸಿದ್ದೀವಿ. ಪ್ರಶಾಂತ್, ರಾಜಣ್ಣವರು ಭಾಳ ಭಾವುಕರಾದವರಂತೆ ಮಾತನಾಡಿದರು ಸೆಷನ್ನಲ್ಲಿ, ಇದೆಲ್ಲ ನಿಲ್ಲಬೇಕು, ಇಲ್ಲಿಗೆ ಕೊನೆ ಆಗಬೇಕು ಇತ್ಯಾದಿ ಇತ್ಯಾದಿ. ಬಟ್ ಅದಾದ ನಂತರದ ನಡವಳಿಕೆಯನ್ನು ನೋಡಿದ್ರೆ ಉದ್ದೇಶ ಅದಾಗಿರಲಿಲ್ಲ ಅವರದ್ದು.
ಅದೇ ನೋಡಿ, ಅವತ್ತು ಕೂಡ ನಾವು ಮಾತನಾಡಿದ್ವಿ, ಇವತ್ತು ರಾಜಣ್ಣ ಅವರು ನೋಡಿದಾಗ ಅನಿಸ್ತಕ್ಕಂಥದ್ದು, ಒಂದು ವೇಳೆ ಆ ರೀತಿ ಯಾವುದೇ ರೀತಿಯಾಗಿರ್ತಕ್ಕಂಥ ದೃಶ್ಯಗಳು ಚಿತ್ರೀಕರಣಗೊಂಡಿದ್ದರೆ ಅದರ ಪ್ರಭಾವವನ್ನು ಕಡಿಮೆ ಮಾಡಬೇಕು ಅಂತಂದರೆ ಅದನ್ನು ಮೊದಲೇ ಘೋಷಿಸ್ಬಿಡ್ಬೇಕು.
ಹ್ಞೂ ಹ್ಞೂ ಹೌದು.
ಆ ಪ್ರಯತ್ನವನ್ನು ರಾಜಣ್ಣನವರು ಮಾಡಿದ್ರಾ ಅನ್ನೋದ್ರ ಬಗ್ಗೆ ಕೂಡ ಒಂದು ಒಂದು ಆ್ಯಂಗಲ್ಲಿಂದ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ನೋಡಿ, ಈಗ ರಾಜಣ್ಣ ಯಾಕೆ ಈ ರಾಜಣ್ಣ ಅವರ ಪ್ರಕರಣದ ಬಗ್ಗೆ ಇಷ್ಟೊಂದು ಕುತೂಹಲ ರಾಜಕೀಯ ದೃಷ್ಟಿಕೋನದಿಂದಿದೆ? ಈ ರೀತಿಯ ಪ್ರಯತ್ನಗಳೇನು ದಿನ ನಡೀತಾನೆ ಇರ್ತವೆ. ಪ್ರೈವೇಟಲ್ಲಿ ನೀವು ನೋಡಿದರೆ ಈ ರೀತಿಯ ಪ್ರ ಪ್ರಯತ್ನಗಳು ನಡೀತಾನೆ ಇರ್ತವೆ. ಯಾಕೆ ರಾಜಣ್ಣ ಕಳೆದ ಆರು ತಿಂಗಳಿಂದ ಬಹಳ ವೋಕಲ್ ಆಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ತನ್ನಿ ಡಿ ಕೆ ಶಿವಕುಮಾರನ್ನು ಕೆಳಗಿಳಿಸಿ ಅನ್ನೋದನ್ನು ಬಹಳ ವೋಕಲ್ ಆಗಿ ಹೇಳ್ತಾ ಇದ್ರು.
ಹ್ಞೂ ಹೌದು ಕೆಳಗಿಳಿಸಿ ಅಂತ ಮಾತಾಡ್ತಾರೆ. ಹೌದು,
ಎರಡನೇದು, ರಾಜಣ್ಣ ಪದೇ ಪದೇ ಹೇಳ್ತಾ ಇದ್ರು, ಇಲ್ಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿಲೇಬೇಕು, ನಾವು ನಮ್ಮ ಪೂರ್ತಿಯಾಗಿರ್ತಕ್ಕಂಥ ಬೆಂಬಲ ಸಿದ್ದರಾಮಯ್ಯನವ್ರಿಗಿದೆ ಅಂತಕ್ಕಂಥದ್ದು ಹೇಳಿದರು.
ಹೇಳ್ತಾ ಇದ್ರು. ಹೌದು,
ಮೂರನೇದು, ದಲಿತ ಶಾಸಕರ ಸಭೆ ಸಂದರ್ಭದಲ್ಲಿ ರಾಜಣ್ಣ ಅವರ ಪಾತ್ರ ಬಹಳ ದೊಡ್ಡದಿತ್ತು. ಪರಮೇಶ್ವರ್ ನಿವಾಸದಲ್ಲಿ ದಲಿತ ಶಾಸಕರ ಸಭೆ ನಡೆಸಬೇಕು ಅಂತಕ್ಕಂಥದ್ದು. ಒಂದು ರೀತಿಯಲ್ಲಿ ಸತೀಶ್ ನೋಡಿ, first M B Patil vocal ಆಗಿದ್ದರು ಸಿದ್ದರಾಮಯ್ಯನವ್ರ ಬಗ್ಗೆ. ನಂತರ ಡಿ ಕೆ ಸುರೇಶ್ ಜೊತೆ ಜಗಳ ಆದ ನಂತರ ಸ್ವಲ್ಪ ಎಂ ಬಿ ಪಾಟೀಲರು ಹಿಂಸರಿದ್ರು, ಮಾಧ್ಯಮಗಳಲ್ಲಿ ಆ ರೀತಿಯ ಹೇಳಿಕೆಗಳನ್ನು ಕೊಡ್ತಿರ್ಲಿಲ್ಲ. ಅದಾದ್ಮೇಲೆ ಸತೀಶ್ ಜಾರಕಿಹೊಳಿ ಬಂದರು. ಆದರೆ ಸತೀಶ್ ಜಾರಕಿಹೊಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ K N Rajanna D K ಶಿವಕುಮಾರನ್ನು ವಿರೋಧ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹನಿ ಟ್ರ್ಯಾಪ್ನ ಪ್ರಯತ್ನ, ಹನಿ ಟ್ರ್ಯಾಪ್ ನನ್ನ ಮೇಲೆ ಆಯಿತು ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದು ಕಾಂಗ್ರೆಸ್ನ ಬಣ ರಾಜಕಾರಣದ ಬೆಂಕಿಯನ್ನು ಇನ್ನಷ್ಟು ಹೊತ್ತಿ ಉರಿಸ್ತಾ ಇದೆ.
ಹೊತ್ತಿ ಉರಿಸ್.
ನೋಡಿ, ಇದರಲ್ಲಿ ನೋಡಿ, ಈಗ ಒಂದು ಹನಿ ಟ್ರ್ಯಾಪ್ ಆಯಿತಾ, ಅದ್ರ ಬಗ್ಗೆ ತನಿಖೆ ಸರ್ಕಾರ, ಈಗ ಬಿ ಜೆ ಪಿ ಸರ್ಕಾರದವರು ಏನು ಹನಿ ಟ್ರ್ಯಾಪ್ನ ತನಿಖೆಯನ್ನು ಮಾಡಲಿಲ್ಲ. ಈಗಿನ ಸರ್ಕಾರವೂ ಕೂಡ
ಅಲ್ಲ, ಬಿ ಜೆ ಪಿ ಸರ್ಕಾರಕ್ಕೆ ಒಂದು ನಾವು ಸುಮ್ಮನೆ ಚಂದ್ರಶೇಖರ್ ಪ್ರಶ್ನೆ ಕೇಳೋದು ಬೇರೆ, ಸ್ಕೋಪು ಕಡಿಮೆ ಐತೆ. ಯಾಕಂದರೆ ರೇಪ್ ಕೇಸ್ ಕೊಟ್ಟಿದ್ಲ ಹುಡುಗಿ.
ಕರೆಕ್ಟು
ಹಾಂ, ನೀವು ಅಂದರೆ ಅಲ್ಲಿ ಆವಾಗ ಆಗಿನ ಸರ್ಕಾರದ ಮೇಲೆ ನೀವು ವಿಕ್ಟಿಮನ್ನೇ ಅಕ್ಯೂಸ್ಡ್ ಮಾಡಕ್ಕೆ ಹೊರಟಿದ್ದೀರಿ ಅಂತ ಕಾಂಗ್ರೆಸ್ನವ್ರು ಬಾಯ್ ಬಡಕತ್ತಿದ್ರು,
ಕರೆಕ್ಟ್ ಆದರೆ ನನಗನ್ಸೋದು, ನೀವು ಅಟ್ಲೀಸ್ಟ್ ಎಲ್ಲಾದರೂ ಒಂದು ಹಂತದಲ್ಲಿ ಯಾರಿದರ ಹಿಂದಿದ್ದಾರೆ ಅಂತಕ್ಕಂಥದ್ದನ್ನಾದರೂ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಿತ್ತಲ್ವ?
ಹಿಂದಿದ್ದಾರೆ. ಎಸ್. ಹ್ಞೂ ಹ್ಞೂ ಹ್ಞೂ
ಆವಾಗ ಅದನ್ನು ಮಾಡಲಿಲ್ಲ. ಎರಡನೇ ಸಂಗತಿ, ಈಗಲೂ ಕೂಡ ರಾಜಣ್ಣ ಅವರ ಹೇಳಿಕೆಯಿಂದ ಸರ್ಕಾರ ಇಮಿಡಿಯೇಟ್ಲಿ ಏನೋ ಆ್ಯಕ್ಷನ್ ತೆಗೆದುಕೊಂಡು ಬಿಡುತ್ತೆ ಅಂತ ಅನೇಕರಿಗೆ ಅನಿಸುತ್ತು. ಆದರೆ ನನಗನ್ಸುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಚೆನ್ನಾಗಿ ಗೊತ್ತಿದೆ, ಒಂದು ವೇಳೆ ಆ್ಯಕ್ಷನನ್ನು ಏನಾದರೂ ಮಾಡಲಿಕ್ಕೆ ಹೊರಟ್ರೆ ಕಾಂಗ್ರೆಸ್ ವರ್ಟಿಕಲಿ ಸ್ಪ್ಲಿಟ್ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಆ್ಯಕ್ಚುಲಿ ಸಿದ್ದರಾಮಯ್ಯನವ್ರು ಮಾಡಿರೋದು ನಟ್ಟು ಬೋಲ್ಟು ಟೈಟ್ ಈಗ
Nut bolt tight. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ದಿಲ್ಲಿಯಿಂದ ಕಳಿಸಲಾಗಿದೆ. ಖರ್ಗೆ ಅವರು ಒಂದು ರೀತಿ ಪೀಸ್ ಮೇಕರ್ನ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ.
ರಾಜಣ್ಣ ಅವ್ರಿಗೂ ನನಗನ್ಸುತ್ತೆ, ನೀವು ಯಾವುದೇ ರೀತಿ ಏನಂತಾರೆ, ತನಿಖೆನೇ ರಾಜಣ್ಣ ಅವ್ರಿಗೆ ಬೇಕಿದ್ರೆ ಅವ್ರು ಪರಮೇಶ್ವರ್ ಮನೆಗೆ ಯಾಕೆ ಹೋಗ್ತಿದ್ರು?
ಅಲ್ವಾ? ಹೌದು.
ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿರ್ತಾರೆ ಬೆಂಗಳೂರಿನಲ್ಲಿ ಅಂತ. ಸದಾಶಿವನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು.
ಸೊ ಆಗಿದ್ರೆ ಆಗಿದೆ ಅಂತನಾ?
ಇಲ್ಲ, ರಾಜ್ಮಹಲ್ನಲ್ಲಿ ಅವರು ಇರೋದು.
ರಾಜ್ಮಹಲ್ ಅವ್ರು ರಾಜ್ಮಹಲ್ ಅಂತ ಹೋಗಿ ರಾಜ್ಮಹಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕಿತ್ತು.
ಹಾಂ, ಹೌದು, ಕಂಪ್ಲೇಂಟ್ ಕೊಡಬೇಕಿತ್ತು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡದೆ ಗೃಹ ಸಚಿವರ ಮನೆಗೆ ಹೋಗ್ತಾರೆ. ಗೃಹ ಸಚಿವರು ಹೇಳ್ತಾರೆ ನನ್ನ ಬಳಿ ಬರೀ ರಿಪ್ರೆಸೆಂಟೇಷನ್ ಬಂದಿದೆ, ಇದನ್ನು ಇಟ್ಕೊಂಡು ತನಿಖೆ ಮಾಡೋಕ್ಕಾಗಲ್ಲ ಅಂತ. ಅಂದರೆ ಮಾಧ್ಯಮಗಳಲ್ಲಿ, ಈಗ ನಾವು ಸದನದಲ್ಲಿ ಮಾತಾಡಿದ್ದೀನಿ, ಮಾಧ್ಯಮಗಳಲ್ಲಿ ಒಂದು ಒಂದು ಇವೆಂಟ್ ಮಾಡಿದ್ರು ಇವತ್ತು ಗೃಹ ಸಚಿವರನ್ನು ಕೂರಿಸ್ಕೊಂಡು, ಅಲ್ಲಿಗೆ ಅದು ಪ್ರ ಪ್ರಕರಣ ಮುಗೀತು. ಕಾಂಗ್ರೆಸ್ ಹೈಕಮಾಂಡ್ ಏನು ಪ್ರಯತ್ನ ಮಾಡ್ತಾ ಇದೆ, ದಯವಿಟ್ಟು ಇದನ್ನು ಇದಕ್ಕೆ ಜಾಸ್ತಿ ಒಂದು ರೀತಿಯಾಗಿರ್ತಕ್ಕಂಥ ಇದು ಜಾಸ್ತಿ ಔಟ್ ಆಫ್ ಕಂಟ್ರೋಲ್ ಹೋಗೋದು ಬೇಡ ಅಂತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಯಾಕಂದರೆ ಏನೇ ಆದರೂ ಕೂಡ ಇದು ಕಾಂಗ್ರೆಸ್ನ ಒಳಜಗಳವನ್ನು ಹೆಚ್ಚಿಸುತ್ತೆ. ಬರೀ ಒಳಜಗಳ ಪೊಲಿಟಿಕಲಿ ಅಲ್ಲ, ಪರ್ಸ್ನಲಿ ಕೂಡ ಈ ಒಳಜಗಳವನ್ನು ಹೆಚ್ಚಿಸುತ್ತೆ.
ಹೆಚ್ಚಾಗುತ್ತೆ. ಎಸ್,
ಆಮೇಲೆ ಇದು ಮೊದಲ ಬಾರಿ ಅಲ್ಲ ಅಜಿತ್. ಈಗ ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಬಹುಪತ್ನಿತ್ವ ಇತ್ತು, ಇದು ದೊಡ್ಡ ವಿಷಯನೇ ಆಗಿರಲಿಲ್ಲ. ನಾವು ಇವತ್ತಿನ ಕಾಲದಲ್ಲಿ ಇದನ್ನು ಬೇರೆ ರೀತಿಯಿಂದ ನೋಡಿದ್ವಿ. ಈಗ ಸಂಜಯ್ ಭಾಯ್ ಜೋಶಿ ಬಿ ಜೆ ಪಿಯವರು ಇಷ್ಟು ಹೇಳ್ತಾರಲ್ವ, highest level of B J ಪಿಯಲ್ಲಿ ಸಂಜಯ್ ಭಾಯ್ ಜೋಶಿ, ಬಹುಶಃ ಅದು ಇಂದೋರ್ ಕಾರ್ಯಕಾರಿಣಿನೋ ಮುಂಬೈ ಕಾರ್ಯಕಾರಿಣಿ ನಂಗೆ ನೆನಪಿಗೆ ಬರ್ತಾ ಇಲ್ಲ. ಸಂಜಯ್ ಭಾಯ್ ಜೋಶಿ ಏನು ಮಾಡ್ತಾರೆ, ಅಡ್ವಾಣಿಯವರು ಕರಾಚಿಯಲ್ಲಿ ಜಿನ್ನಾ ಸಮಾಧಿಗೆ ಹೋಗಿ ವಾಪಸ್ ಬಂದ ಮೇಲೆ ಸಂಜಯ್ ಭಾಯ್ ಜೋಶಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣದ ಟಾರ್ಮ್ಯಾಕಿಗೆ ಹೋಗ್ತಾರೆ. ಟಾರ್ಮ್ಯಾಕಿಗೆ ಹೋಗಿ ಲಾಲ್ ಕೃಷ್ಣ ಅಡ್ವಾಣಿ ಅವ್ರಿಗೆ ಹೇಳ್ತಾರೆ, ನೀವು ಅಲ್ಲಿ ಹೋಗಿ ಜಿನ್ನಾ ಸಮಾಧಿಗೆ ಹೋಗಿ ಜಾತ್ಯತೀತ ಅಂತೆಲ್ಲ ಹೇಳಿದ್ರಿ, ನಮ್ಮ ಪಾರ್ಟಿಯ ವಿರುದ್ಧ ಐಡಿಯಾಲಜಿ ಬಗ್ಗೆ ನೀವು ಮಾತನಾಡಿದ್ರಿ, ನೀವು ಈಗಿಂದ ಈಗಲೇ ರಾಜೀನಾಮೆ ಕೊಡಿ ಅಂತ ಹೇಳ್ತಾರೆ.
ಜಾತ್ಯತೀತ ಅಂದ್ರಿ.
ಯಾರು? ಸಂಜಯ್ ಭಾಯ್ ಜೋಶಿ. ಅದಾದ ಆರು ತಿಂಗಳು ಎಂಟು ತಿಂಗಳಲ್ಲಿ ಸಂಜಯ್ ಭಾಯ್ ಜೋಶಿ ಅವರ ಒಂದು ಅಲೆಜ್ ಸಿ ಡಿ, ನನಗೆ ಅದು ಇಂದೋರ್ ಕಾರ್ಯಕಾರಿಣಿನೇ ಅಂತ ನನಗೆ ನೆನಪಿರುವ ಪ್ರಕಾರ, ಮಧ್ಯಪ್ರದೇಶ ಅದು ಇಂದೋರೆ, ಆ ಇಂದೋರ್ ಕಾರ್ಯಕಾರಿಣಿಯಲ್ಲಿ ಆ ಸಿ ಡಿ ಹೊರಗಡೆ ಬರುತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಹೊರಗಡೆ ಬರುತ್ತೆ, ಸಂಜೆ ನಾಲ್ಕು ಗಂಟೆಗೆ Sanjay Bhai Joshi B J P ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ.
ರಾಜೀನಾಮೆ.
ಇವತ್ತು ಅವರು ದಿಲ್ಲಿಯಲ್ಲಿ ಓಡಾಡ್ತಾ ಇದ್ದಾರೆ, ಇವತ್ತು ಅವರನ್ನು ಪಾರ್ಟಿಯಲ್ಲಿ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾಯಿಲ್ಲ. ಅದು ಬಿಡಿ, ನರೇಂದ್ರ ಮೋದಿ ಅವ್ರಿಗೂ ಸಂಜಯ್ ಭಾಯ್ ಜೋಶಿಗೂ ಆಗಲ್ಲ ಅನ್ನುವ ಕಾರಣಕ್ಕೋಸ್ಕರ ಈಗ ಅದು ಒಳಗೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅಂದರೆ ನೀವು ರಾಜಕಾರಣದಲ್ಲಿ ಇಂಥ ಹನಿ ಟ್ರ್ಯಾಪ್ಗಳನ್ನು ಟೂಲಾಗಿ ಸಾಕಷ್ಟು ಬಾರಿ ಬಳಸ್ಕೊಳ್ಳಲಾಗಿದೆ. ಬಟ್ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತಂದರೆ ಪದೇ ಪದೇ ಈ ರೀತಿಯ ಹನಿ ಟ್ರ್ಯಾಪ್ಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಬಾಗಲಕೋಟೆಯಲ್ಲಿ ನಡೀತು, someone has to record it ಅಲ್ವಾ?
ಹೌದು. ಹ್ಞೂ
ಅಲ್ಲೇನಿತ್ತು ಅಂದರೆ ಆ ಮಹಿಳೆ ಸರ್ಕಾರಿ ನೌಕರಿಯಲ್ಲಿದ್ಲು, ನರ್ಸ್ ಆಗಿದ್ಲು ಅನ್ನುವ ಕಾರಣದಿಂದ ಅದನ್ನು ನೀವು ದುರುಪಯೋಗ ಅನ್ನುವ ರೀತಿಯಲ್ಲಿ ನಾವು ನೋಡಿದ್ವಿ. ಆದರೆ ರಮೇಶ್ ಜಾರಕಿಹೊಳಿ ಪ್ರಕರಣಕ್ಕೆ ಬಂದಾಗ ಎಲ್ರಿಗೂ ಅರ್ಥ ಆಯಿತು, ಈ ರೀತಿಯ ಒಂದು ವ್ಯವಸ್ಥಿತ ಜಾಲವೇ ವರ್ಕ್ ಮಾಡ್ತಾ ಇದೆ. ಪಾಲ್ ಇದನ್ನು ನೋಡಿ ಹನಿ ಟ್ರ್ಯಾಪ್ನ ಚರ್ಚೆ ಎರಡು ದೇಶಗಳ ನಡುವಿನ ರಾಯಭಾರಿಗಳ ಸಂದರ್ಭದಲ್ಲಿ ನಡೆಯುತ್ತೆ. ಅನೇಕ ಈಗ ನೀವು ಮಿಲಿಟ್ರಿ ಕಾಂಟ್ರಾಕ್ಟ್ಸ್ಗಳನ್ನು ತೆಗೆದುಕೊಳ್ಳುವಾಗ ಬೇರೆ ನೀವು ಫ್ರಾನ್ಸ್ಗೆಲ್ಲ ಹೋದಾಗ ಮೊದಲು ಆ ಡಿಫೆನ್ಸ್ ಅಧಿಕಾರಿಯನ್ನು ಹನಿ ಟ್ರ್ಯಾಪಿಗೆ ತಳ್ಳಿಬಿಡ್ತಾರೆ.
ಹೌದು,
ಆದ್ರೆ ಇವ್ರಿಗೇನು ಬೇಕೋ ಆ ರೇಟನ್ನು ಅವ್ನು ಡಿಫೆನ್ಸ್ ಕಾಂಟ್ರಾಕ್ಟ್ಸ್ ಮಾಡಿಸ್ಲಿ ಅಂತ.
ಡಿಫೆನ್ಸ್ನ ಕಾಂಟ್ಯಾಕ್ಟ್.
ಬಟ್ ಅದು ಇಷ್ಟು ವ್ಯವಸ್ಥಿತ ಮಟ್ಟದಲ್ಲಿ ಡೊಮೆಸ್ಟಿಕ್ ಪಾಲಿಟಿಕ್ಸ್ಗೆ, ರಾಜ್ಯದ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು ಒಂದು ಭಯವನ್ನು ಹುಟ್ಟಿಸುತ್ತೆ, ಒಂದು ಡೇಂಜರಸ್ ಟ್ರೆಂಡ್ ಕೂಡ ಅನಿಸುತ್ತೆ. ಇದು ಹೀಗೆ ಮುಂದುವರೆದ್ರೆ ಏನು ಮುಂದೆ ಕತೆ? ಅಂದರೆ ನಾವು ಈ ತೆಲುಗು ಪಿಕ್ಚರ್ದಲ್ಲಿ ನೋಡ್ತಿದ್ವಲ್ಲ ಅಜಿತ್, ಸಾಮ ದಾಮ ದಂಡ ಭೇದದಿಂದ ಹಿಡಿದು ಅಧಿಕಾರವನ್ನು ಹಿಡಿಬೇಕು ಅಥವಾ ಯಾರನ್ನಾದರೂ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋದು ತೆಲುಗು ಪಿಕ್ಚರ್ದಲ್ಲಿ ನೋಡ್ತಾ ಇದ್ವಿ. ಇತ್ತೀಚೆಗೆ ನಾವು ಒಂದು ಯಾವುದೋ ಒಂದು ಪಿಕ್ಚರ್ ನೋಡಿದ್ವಿ, ಅದು ನಿಮ್ಮ ಈ ಪ್ರಾಕ್ಟಿಕಲ್ ಪಾಲಿಟಿಕ್ಸಿಗೆ ಬಂದುಬಿಟ್ರೆ ಮುಂದೇನು ಕತೆ ಅಂತಕ್ಕಂಥದ್ದು ಕಾಡುವ ಪ್ರಶ್ನೆ.
ಎಸ್ ಚಂದ್ರಶೇಖರ್, ಕೆ ಎನ್ ರಾಜಣ್ಣ ಬಂದು ಆ್ಯಕ್ಚುಲಿ ಏನು ನಡೀತು ಅನ್ನೋದನ್ನು ಬರೆದು ಕಂಪ್ಲೇಂಟ್ ರೂಪದಲ್ಲಿ ಪುರಾವೆಗಳ ಸಮೇತ ಕೊಡೋದು ಹೊರತು ಈ ಕೇಸ್ ಪಿಕಪ್ ಆಗೋದಿಲ್ಲ. ನೀವೇನು ಮಾಡ್ತೀರಿ? ನೀವು ಅಂದರೆ as a party B J P ಏನು ಮಾಡುತ್ತೆ?
ಅಲ್ಲ, ಒಂದು ಆ್ಯಸ್ ಎ ಪೊಲಿಟಿಕಲ್ ಪಾರ್ಟೀಸ್ ಅದನ್ನು ಒಳಗಡೆ ಹೊರಗಡೆ ಯಾವ ರೀತಿ ಹೋರಾಟಗಳು ಮಾಡಬೇಕು, ಮುಂದೆ ಯಾವ ಮಟ್ಟಿಗೆ ತಗೊಂಡೋಗ್ಬೇಕು ಅಂತಕ್ಕಂಥದ್ದು ರೂಪುರೇಷೆಗಳು ನಿರ್ಧಾರ ಆಗ್ತದವೆ. ಈ ಒಂದು ಈ ದರಿದ್ರ ಸರ್ಕಾರ ತೊಲಗೋವರೆಗೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಇರ್ತದೆ. ಇದರಲ್ಲಿ ಎಲ್ಲರನ್ನೂ ನಗ್ನವಾಗಿ ಸಿಗಾಕೊಂಡು ಬೀಳ್ತಾರೆ. ಹಾಗಾಗಿ ಇದು ಭಾಳ ದೊಡ್ಡ ವಿಷಯ. ಇದರ ವಿಚಾರ ಹೇಳಬೇಕಂತ ಹೇಳಿದ್ರೆ ನೋಡಿ, ಸದನದಲ್ಲಿ ನಿಂತ್ಕೊಂಡು ರಾಜಣ್ಣವ್ರು ಹೇಳಿದ್ರು ನನ್ನ ಮೇಲೆ ಟ್ರ್ಯಾಪ್ ಆಗಿದೆ ಅಂತೇಳಿ ಒಂಥರ ಆಂಟಿಸಿಪೇಟರಿ ಬೇಲು. ಆಚೆ ಕಡೆ ನಿಂತ್ಕೊಂಡು ಅವ್ರ ಮಗ ಹೇಳ್ತಾರೆ ನನ್ನ ಮೇಲೆ ಒಂದು ಟ್ರ್ಯಾಪ್ ಆಗೋಕ್ಕಾಗಿದೆ ಅಂತೇಳಿ. ಇನ್ನೊಂದು ಕಡೆಗೆ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ಬೇರೆ ಬೇರೆ ಲೀಡರ್ಗಳ ಮೇಲೆಲ್ಲ ಆಗಿದೆ ಅಂತೇಳಿ. ಅಂದರೆ ಇವರೆಲ್ಲರೂ ಆಗಲೇ ಆಂಟಿಸಿಪೇಟರಿ ಬೇಲ್ ತಗೊಳಕ್ಕಾಗಲಿ ರೆಡಿ ಆಗಿಬಿಟ್ಟಿದ್ದಾರೆ. ಇಷ್ಟು ಜನವು ಟ್ರ್ಯಾಪ್ ಆಗಿ ಆಗಲೇ ಎಲ್ಲ ಚೀಟಿಗಳು ರೆಡಿ ಇದ್ದಾವೆ ಅಂತೇಳಿ ಒಂದು ರೀತಿ ಬಹಿರಂಗವಾಗಿ ಒಪ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಬಣದ ವಿಚಾರಗಳು ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ, ಯಾವ ಬಣದವ್ರಿಗೂ ಟಾರ್ಗೆಟ್ ಆಗ್ತಾಯಿದ್ರೆ, ಯಾರಿಂದ ಟಾರ್ಗೆಟ್ ಆಗ್ತಾ ಇದೆ ಅಂತೇಳಿ. ಇವತ್ತು ಕರ್ನಾಟಕ ರಾಜ್ಯ ಈ ಒಂದು ಕೆಟ್ಟ ಪರಿಸ್ಥಿತಿ ಒಳಗಡೆಗೆ ಆಡಳಿತ ಕುಸಿದೋಗಿರ್ತಕ್ಕಂಥದ್ದು, ಬೆಲೆ ಏರಿಕೆ ಆಗಿರೋದು, ರೈತರು ಕಂಗಾಲಾಗಿರ್ತಕ್ಕಂಥದ್ದು, ಇವ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಬ್ಬನೇ ಒಬ್ಬ ಎಮ್ ಎಲ್ ಎ ಅಥವಾ ಒಬ್ಬನೇ ಒಬ್ಬ ಮಿನಿಸ್ಟ್ರಿ ಸರ್ಕಾರದಲ್ಲಿ ಕಾಣಿಸ್ತಾ ಇದ್ದಾರೆ. ಇವತ್ತು ಯಾವ ವಿಚಾರದಲ್ಲಿ ಚರ್ಚೆಗಳಾಗ್ತಿದೆ? ಸದನ ಒಳಗಡೆ ಆಗಲಿ ಹೊರಗಡೆ ಯಾವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ? ಇಂಥ ಅಸಹ್ಯಕರವಾದ ಚರ್ಚೆಗಳು ಇವನ್ನೆಲ್ಲ ಮೂಲ ಹುಡ್ಕೊಂಡ್ರೆ ಯಾರು? ಯಾವುದೋ ಒಬ್ಬ ವ್ಯಕ್ತಿಯ ಮಹತ್ವಾಕಾಂಕ್ಷೆ ಅಥವಾ ದುರಾಸೆ. ಒಬ್ಬ ವ್ಯಕ್ತಿಯ ದುರಾಸೆಗೆ ಇಡೀ ರಾಜ್ಯವನ್ನು ಇವತ್ತು ಬಲಿ ಕೊಡ್ತಾ ಇದೀವಲ್ಲ ನಾವು. ಎಲ್ಲವನ್ನು ಸರ್ವಶಕ್ತರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲ ತನಿಖೆ ಮಾಡ್ಬೋದು, ಕಳ್ಳನ ಹಿಡಿದಿರ್ಬೋದು, ಕಳ್ಳ ಕೂಡ ಅಕ್ಕಪಕ್ಕ ಓಡ್ಕೊಂಡಿದ್ದಾರೆ, ಎಲ್ಲವೂ ಕೈಲಿದ್ದಾಗ ಅವರೇ ಬಳೆ ತೊಟ್ಕೊಂಡು ಕೂತಿದ್ದಾರೆ. ಇವತ್ತು ನನ್ನ ಜನತಾದಳ ಸಹ ಇವ್ರು ಹೇಳ್ತಾ ಇದ್ರು ಸಿ ಎಂ ಅವರೇ ಜೀರೋ ಅಂತೇಳಿ ಭಯ ಶುರುವಾಗುತ್ತೆ ರೀ. ಯಾಕೆಂದ್ರೆ ಇದು ಇವ್ರು ಇವ್ರ ಬಾಯಿಂದ ಬಂದಿದ್ದಲ್ಲ, ಸತೀಶ್ ಜಾರಕಿಹೊಳಿ ಹೇಳಿದ್ರು ಸಿ ಎಂ ಇಂದ ಹಿಡ್ಕೊಂಡು ಸುಮಾರು ಇನ್ನೂರು ಜನದಿದೆ ಅಂತೇಳಿ.
ಏ ಅದು ಯಾವಾಗ ಯಾರ ಮುಂದೆ ಹೇಳಿದಾರಪ್ಪ, ನಮಗಂತೂ ಗೊತ್ತಿಲ್ಲ.
ಹಾಗಾದ್ರೆ ನಾನು ಆ ವಿಚಾರಕ್ಕೆ ಹೋಗ್ತಾ ಇಲ್ಲ, ತನಿಖೆ ಯಾಕೆ ಮಾಡ್ತಾ ಇಲ್ಲ ನಿಮ್ಗೆ? ನಿಮ್ಗೆ ಯಾವ ವಿಚಾರ ತನಿಖೆ ತಡಿತಾ ಇದೆ? ನಿಮ್ಗೆ ಯಾವ ಭಯ ನಿಮ್ಮನ್ನು ಕಾಡ್ತಾ ಇದೆ?
ಯಾಕಂದರೆ
ನಿಮ್ಗೆ ಯಾವ ಭಯ ಕಾಡ್ತಾ ಇತ್ತೋ ಅವ್ರಿಗೂ ಅದೇ ಭಯ ಕಾಡ್ತಾ ಇತ್ತು.
ಯಾಕಂದ್ರೆ ಇಡೀ ಜೀವನದ ಕಡೆಯ ಮುಖ್ಯಮಂತ್ರಿ ಅವಧಿಯಲ್ಲಿ ಇರ್ತಕ್ಕಂಥವ್ರು ಬಹಳ ಒಂದು ಇದರಲ್ಲಿರ್ತಕ್ಕಂಥವ್ರು ಇಷ್ಟು ವಲ್ನರಬಲ್ ಪರಿಸ್ಥಿತಿ ಒಳಗಡೆಗೆ.
ಅಲ್ಲ ಚಂದ್ರಶೇಖರ್ ಅವರೇ, ನಿಮ್ಗೆ ಯಾವ ಭಯ ಕಾಡ್ತಾ ಇತ್ತೋ ಅವ್ರಿಗೂ ಅದೇ ಭಯ ಕಾಡ್ತಾ ಇತ್ತು.
ಅವ್ರಿಗೂ ಅದೇ ಭಯ ಕಾಡ್ತಾ ಇರೋದು ಅಷ್ಟೇ ಅಷ್ಟೇ. Thank you so much ಇಬ್ಬರಿಗೆ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.